8ನೇ ತರಗತಿ ಸಮಾಜ ವಿಜ್ಞಾನ, ಅಧ್ಯಾಯ 16, ಮೌರ್ಯರು ಮತ್ತು ಕುಶಾಣರು ಪ್ರಶ್ನೋತ್ತರಗಳು. ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. 1. ಚಾಣಕ್ಯನು ಡ್ಯಾಸ್ ಎಂದು ಪ್ರಖ್ಯಾತನಾದವನು. ಉತ್ತರ ಕೌಟಿಲ್ಯ. 2. ಮೌರ್ಯರ ರಾಜಧಾನಿ ಡ್ಯಾಸ್. ಉತ್ತರ ಪಾಟಲಿಪುತ್ರ. 3. ಕುಶಾಣ ರಾಜಮನೆತನದ ಸ್ಥಾಪಕ ಡ್ಯಾಸ್. ಉತ್ತರ ಕುಜಲ್ ಕಡ್ ಪೀಸಸ್. 4. ಕನಿಷ್ಕನ ರಾಜಾಳ್ವಿಕೆಯ ಹೊಸ ಯುಗವನ್ನು ಡ್ಯಾಸ್ ಎಂದು ಕರೆಯುತ್ತಾರೆ. ಉತ್ತರ ಶಾಖಾಯುಗ. ಸಂಕ್ಷಿಪ್ತವಾಗಿ ಉತ್ತರಿಸಿ. ಪ್ರಶ್ನೆ 5. ಅಶೋಕ ಕಾಲದ ಪ್ರಮುಖ ನಗರಗಳನ್ನು ಹೆಸರಿಸಿ. ಉತ್ತರ ಪಾಟಲಿಪುತ್ರ, ತಕ್ಷಶೀಲ, ಉಜ್ಜಯಿನಿ, ಕಾಳಿಂಗ ಮತ್ತು ಸುವರ್ಣಗಿರಿ ಅಶೋಕನ ಕಾಲದ ಪ್ರಮುಖ ನಗರಗಳು. ಪ್ರಶ್ನೆ 6. ಅಶೋಕನ ಆಡಳಿತದ ಬಗ್ಗೆ ವಿವರಣೆ ಕೊಡಿರಿ. ಉತ್ತರ: ವಿವಿಧ ಕೇಂದ್ರಗಳಿಂದ ವಿಶಾಲವಾದ ಭೂ ಪ್ರದೇಶದ ಆಡಳಿತವನ್ನು ಅಶೋಕನು ನಡೆಸಿದನು. ನದಿ ಹಾಗೂ ಭೂ ಹಾದಿಯನ್ನು ನಿಯಂತ್ರಿಸುವ ಮೂಲಕ ವ್ಯಾಪಾರ ಹಾಗೂ ವಾಣಿಜ್ಯದ ಮೇಲೆ ಹತೋಟಿಯನ್ನು ಹೊಂದಿದ್ದರು. ವ್ಯಾಪಕ ವ್ಯಾಪಾರ ಹಾಗೂ ಕೃಷಿಯ ಬೆಳವಣಿಗೆಯನ್ನು ಈ ಕಾಲದಲ್ಲಿ ಕಾಣುತ್ತೇವೆ. ಗೂಢಚಾರರು ಮಾಹಿತಿಯನ್ನು ರಾಜನಿಗೆ ತಿಳಿಸುತ್ತಿದ್ದರು. ಭೂ ಕಂದಾಯವೂ ಸಹ ರಾಜನ ಮೂಲ ಆದಾಯವಾಗಿತ್ತು. ಪ್ರಶ್ನೆ 7. ಕುಶಾಣರು ಯಾವ ಸಂತತಿಗೆ ಸೇರಿದವರು? ಉತ್ತರ: ಕುಶಾಣರು ಯೂಚಿ ಸಂತತಿಗೆ ಸೇರಿದವರು. ಪ್ರಶ್ನೆ 8. ಕನಿಷ್ಕನ ಸಾಮ್ರಾಜ್ಯದ ವಿಸ್ತರಣೆ ಎಲ್ಲಿಯವರೆಗೆ ಹರಡಿತು? ಉತ್ತರ: ಭಾರತದಲ್ಲಿ ಕನಿಷ್ಕನ ಆಳ್ವಿಕೆಯ ವ್ಯಾಪ್ತಿಯು ದಕ್ಷಿಣ ಸಾಂಚಿ ಹಾಗೂ ಪೂರ್ವದ ವಾರಣಾಸಿಯವರೆಗೂ ಹರಡಿತು. ಮಧ್ಯ ಏಷ್ಯಾವನ್ನು ಒಳಗೊಂಡ ಇವನ ಆಳ್ವಿಕೆಯು ವಿಶಾಲವಾದ ಸಾಮ್ರಾಜ್ಯವನ್ನು ಹೊಂದಿತ್ತು. ಮಕ್ಕಳೇ, ಈ ನೋಟ್ಸ್ನಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ಕಮೆಂಟ್ಸ್ನಲ್ಲಿ ತಿಳಿಸಿ.